ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ನೀಲಾತಪತ್ರಂ ವಟಯೇವ ಸಾಕ್ಷಾತ್ ಸತೀರ್ಥರಾಜೋ ಜಯತಿ ಪ್ರಯಾಗಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಹಿಂದೂಗಳಿಗೆ ಅವರ ಜೀವನ ಶೈಲಿಯಲ್ಲಿ ಪ್ರಾಚೀನರು ಸ್ನಾನಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ನಿತ್ಯದಲ್ಲಿ ನಾವು ಅವಶ್ಯವಾಗಿ ಮಾಡಬೇಕಾದ 4 ಕರ್ಮಗಳನ್ನು ತಿಳಿಸ್ತಾ, ಅದರಲ್ಲಿ ಶತಂ ವಿಹಾಯ ಸ್ನಾತವ್ಯಂ, ಸಹಸ್ರಂ ವಿಹಾಯ ಭೋಕ್ತವ್ಯಂ, ಲಕ್ಷಂ ವಿಹಾಯ ದಾತವ್ಯಂ, ಕೋಟಿಂ ವಿಹಾಯ ಶಿವಪೂಜನಂ ಅಂತ ಹೇಳ್ತಾರೆ. ಬೆಳಗಾತ ನಾವೆದ್ದು ನಿತ್ಯದಲ್ಲಿ ಸ್ನಾನ ಮಾಡಬೇಕು. ಅದು ಎಷ್ಟು ಮುಖ್ಯ ಅಂದರೆ, ಆ ಸ್ನಾನ 100 ಕೆಲಸ ಇರಲಿ, ಆ 100 ಕೆಲಸದಲ್ಲಿ ಬಿಟ್ಟು ಸ್ನಾನ ಬಹಳ ಮುಖ್ಯ ಅಂತ. ತುಂಬ ಜನರಿಗೆ ಸ್ನಾನ ಮಾಡೋಲ್ಲ. ಅಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಮನೆಯಿಂದ ಹೊರಗೆ ಹೋದ ಮೇಲೆ ಈ ಫ್ರೆಶ್ ಅಪ್ ಆಗೋದು ಅಂತ ಸ್ನಾನ ಮಾಡ್ತಾರೆ. ಅದು ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದಲ್ಲಿ ಸ್ನಾನಕ್ಕೆ ಬಹಳ ಎತ್ತರದ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾವು ಮಾಡುವಂತಹ ಎಲ್ಲ ಕರ್ಮಗಳು ಕೂಡ ಅದು ದೇವರ ಪೂಜೆ ಆಗಬೇಕು. ಈ ವರ್ಕ್ is worship, ಕಾಯಕವೇ ಕೈಲಾಸ, ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ಅಂತ ನಮ್ಮ ನಾಡಿನ ಹಿರಿಯರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಮಾಡುವ ಎಲ್ಲ ಕರ್ಮಗಳು ಕೂಡ ಅದು ಭಗವಂತನ ಪೂಜಾ ರೂಪವಾಗಿ ಆಗಬೇಕು ಅಂತಾದರೆ ಕರ್ಮ ಮಾಡುವ ಈ ಶರೀರ ಮೊದಲು ಪವಿತ್ರ ಆಗಬೇಕಂತ. ಪವಿತ್ರತೆ ಎರಡು ಕ್ರಮದಲ್ಲಿ ಇರತಕ್ಕಂಥದ್ದು. ಒಂದು ಅಂತಃಶುಚಿ ಅಂತ ಕರೀತಾರೆ, ಮತ್ತೊಂದು ಬಹಿಶುಚಿ ಅಂತ ಕರೀತಾರೆ. ಅಂತಃಶುಚಿ ಭಗವಂತನ ಸ್ಮರಣೆಯಿಂದ ಆಗತ್ತೆ. ಹೊರಬಗೆಯ ಕೊಳೆಯನ್ನು ಕೂಡ ಸ್ನಾನ ಮೊದಲಾದ ಕರ್ಮಗಳಿಂದ ನಾವು ಕಳ್ಕೊಳ್ಬೇಕು. ವಿಶೇಷವಾಗಿ ಎಲ್ಲ ಮಾಸಗಳಲ್ಲಿ ಪ್ರಾತಃ ಸ್ನಾನ ಅಂತ ಸೂರ್ಯೋದಯಕ್ಕೆ ಮುಂಚೆ ಪಂಚ ಪಂಚ ಉಷಕ್ಕಾಲ ಸಪ್ತ ಪಂಚಾರುಣೋದಯೇ ಶೇಷ ಸೂರ್ಯೋದಯ ಸ್ಮೃತಃ ಅಂತ ಹೇಳ್ತಾರೆ. ಸೂರ್ಯೋದಯಕ್ಕೆ ಮೊದಲೇ ಸರಿ ಸುಮಾರು 1.5-2 ಗಂಟೆಗಳ ಕಾಲ ಅದನ್ನು ಬ್ರಹ್ಮ ಮುಹೂರ್ತ ಅಂತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಕೂಡ ತಿಳಿದವರು ಅದನ್ನು ಕರೀತಾರೆ. ಆ ಸಂದರ್ಭದಲ್ಲಿ ಯಾವುದೇ ನೀರಿರಬಹುದು, ಅದು ಮನೆಯ ಹಂಡೆಯ ನೀರಿರ್ಬೋದು, ಗೀಸರ್ ನೀರಿರ್ಬೋದು, ಕೆರೆಯ, ಬಾವಿಯ, ಬೋರ್ವೆಲ್ಲು, ಯಾವುದೇ ಒಂದು ನೀರಿದ್ದರೂ ಆ ನೀರಿನಲ್ಲಿ 14 ಲೋಕಗಳ ಒಳಗಿರುವ ಎಲ್ಲ ಪವಿತ್ರ ನದಿಗಳು ತಮ್ಮ ಸಾನ್ನಿಧ್ಯವನ್ನು ಆ ಜಲದಲ್ಲಿ ಇಟ್ಟಿರುತ್ತಂತೆ. ನಿಜವಾಗಿ ಈಗ ನಡೀತಾ ಇದೆ ಪ್ರಯಾಗರಾಜ ಜಗದ್ವಿಖ್ಯಾತವಾಗಿ, ಇಡೀ ಪ್ರಪಂಚದಲ್ಲಿಯೇ ಎಂದು ಕಾಣದ ಕೇಳರಿಯದ ವೈಭವ ಇಲ್ಲ, ಮತ್ತೇನಿಲ್ಲ. ಆ ನೀರಿನಲ್ಲಿ ಒಮ್ಮೆ ಮುಳುಗೋದು ಎಂಥ ಆಶ್ಚರ್ಯ. ಕೋಟಿ ಕೋಟಿ ಜನ ಮನುಕುಲ ಇವತ್ತು ಜಾತಿ, ಮತ, ಪಂಥ, ದೇಶ ಎಲ್ಲ ಎಲ್ಲೆಯನ್ನು ಮೀರಿ ಒಂದು ಬಾರಿ ಆ ನೀರಿನ ಒಳಗೆ, ಪವಿತ್ರವಾದ ನೀರಿನ ಒಳಗೆ ಈ ದೇಹವನ್ನು ಮುಳುಗಿಸಿದರೆ ಸಾಕು, ನಾನು ಪರಿಶುದ್ಧನಾದೆ ಎನ್ನುವ ವೈಬ್ರೇಷನ್ ಅವರ ಮನಸ್ಸಿಗೆ ಬರ್ತಾ ಇದೆ ಅಂತಾದರೆ ಆ ನೀರಿನ ಒಳಗೆ ಎಂಥ ಮಹತ್ವ ಇದೆ, ನಾವದನ್ನು ವಿಚಾರ ಮಾಡಬೇಕು.
ಹಾಗಾಗಿ ಈ ಮಾಸದಲ್ಲಿ ವಿಶೇಷವಾಗಿ ಪ್ರತಿದಿನ ಸೂರ್ಯೋದಯಕ್ಕೆ ಮೊದಲು 2 ಗಂಟೆಗಳ ಮೊದಲು ಅಥವಾ 1.5 ಗಂಟೆಗೆ ಮೊದಲು ಸ್ನಾನವನ್ನು ಮಾಡಬೇಕಂತೆ. ಆ ಸ್ನಾನ ಮಾಡುವಾಗ ಜಡವಾದ ಜಲದಲ್ಲಿ ಸ್ನಾನ ಮಾಡಿದರೆ ಜಡ ಶರೀರ ಮಾತ್ರ ಕ್ಲೀನ್ ಆಗಬಹುದು. ಆದರೆ ಜಡ ಶರೀರದ ಒಳಗೆ ಒಂದು ಚೇತನ ಇದೆ, ನಾನು ಅನ್ನುವ ಚೇತನ ಇದೆ. ಈ ಚೇತನ ಪರಮಚೇತನನನ್ನು ಸೇರಬೇಕಂತಾದರೆ ಕೇವಲ ಜಡದ ಜಲದಲ್ಲಿ ಸ್ನಾನ ಯಾವ ಫಲವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ಗಂಗೆ ಮಿಂದರೆ ಮಲವು ಹಿಂಗಿತು, ರಂಗ ನೊಲಿಯನೋ ಭಕ್ತರ ಸಂಗ ದೊರಕದೆ. ಸಾಧುಗಳ ಸಮಾಗಮ ಆಗಬೇಕು, ಮಹಾತ್ಮರ ಸಮಾಗಮ ಆಗಬೇಕು, ಅದು ನಿಜವಾದ ಸ್ನಾನ. ಪ್ರಯಾಗ ಕ್ಷೇತ್ರದಲ್ಲಿ 10 ವರ್ಷ ನೀವು ಬಿಟ್ಟೋದರೂ ಆ ನದಿ ಇದೆ, ತ್ರಿವೇಣಿ ಇದೆ. ಆದರೆ ಈ ಜನ ಇವತ್ತು ಏನು ಸೇರ್ತಾ ಇದ್ದಾರೆ, ಎಷ್ಟು ಭಕ್ತರು ಸೇರ್ತಾ ಇದ್ದಾರೆ, ಅವರಿಗೆ ಎಷ್ಟು ಆಸಕ್ತಿ ಇದೆ ಹರಿಯುವ ನದಿಯ ಒಳಗಿರುವ ಆ ತಾಯಿಯ ಮೇಲೆ. ಆ ನಿಟ್ಟಿನಲ್ಲಿ ಆ ಎಲ್ಲರ ದರ್ಶನ ಮಾಡೋದೇ ಒಂದು ದೊಡ್ಡ ಸ್ನಾನ. ಸ್ನಾನ ಅಂದರೆ ನೀರಲ್ಲಿ ಮುಳುಗೋದು ಒಂದು ಸ್ನಾನ, ಆದರೆ ಸಾಧುಗಳು ಪ್ರಪಂಚದ ಯಾವ ಯಾವ ಮೂಲೆಯಲ್ಲಿದ್ದಾರೋ ಗೊತ್ತಿಲ್ಲ, ಭಗವದ್ಭಕ್ತರು, ಹರಿಭಕ್ತರು, ವೈಷ್ಣವರು, ಶಿವಭಕ್ತರು ಎಲ್ಲರೂ ಸೇರಿ ಮಾಡುವ ಸಾಮೂಹಿಕ ಸ್ನಾನ, ಅದನ್ನು ನೋಡೋದೇ ಒಂದು ವೈಭವ. ಆ ನಿಟ್ಟಿನಲ್ಲಿ 1.5 ತಾಸು ಮೊದಲು ಎಲ್ಲ ನೀರಿನ ಒಳಗೆ ಎಲ್ಲ ನದಿಗಳ ಸನ್ನಿಧಾನ ಇರುವ ಕಾರಣ ಆ ಸ್ನಾನವನ್ನು, ಪವಿತ್ರ ಸ್ನಾನವನ್ನು ಮಾಡಲಿಕ್ಕೆ ದೇವತೆಗಳು ಕೂಡ ಆ ಬ್ರಾಹ್ಮ ಮುಹೂರ್ತದಲ್ಲಿ ಸಿದ್ಧರಾಗಿರ್ತಾರಂತೆ. ಆ ನಿಟ್ಟಿನಲ್ಲಿ ಬೆಳಗಾ ಮುಂಜಾನೆ ಸ್ನಾನ ಮಾಡಬೇಕು. ಅದರಲ್ಲಿಯೂ ಕೂಡ ವಿಶೇಷವಾಗಿ ಕೆಲವು ಮಾಸಗಳು, ಅದು ಕಾರ್ತೀಕ ಮಾಸದ ಸ್ನಾನ, ವೈಶಾಖ ಮಾಸದ ಸ್ನಾನ, ಅದರ ಒಳಗೆ ಅತ್ಯಂತ ಉತ್ತಮವಾಗಿ ಮಾಘ ಮಾಸದ ಸ್ನಾನ. ಈಗೇನು ನಡೀತಾ ಇದೆ ಮಾಘ, ಈ ಮಾಸದ ಸ್ನಾನ ಮನೆಯಲ್ಲಿ ಮಾಡಿದರೆ ಮಹತ್ತರವಾದ ಫಲ ಬರುವಾಗ, ಇನ್ನು ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡಿದರೆ, ಪ್ರಯಾಗದಂತಹ ಕ್ಷೇತ್ರದಲ್ಲಿ ಮಾಡಿದರೆ, ಹಾಗಾದರೆ ಪ್ರಯಾಗ ಅಂದರೆ ಏನು, ಯಾವುದಕ್ಕೆ ಪ್ರಯಾಗ ಅಂತ ಕರೀತಾರೆ, ಎಷ್ಟು ಪ್ರಯಾಗಗಳಿದೆ, ಇದನ್ನೆಲ್ಲ ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.